ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಬೆಳಿಗ್ಗೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಸಂವಿಧಾನ ಜಾಗೃತಿ ಜಾಥಾ ಆರಂಭವಾಯಿತು. ಇದೇ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರೂ ಆಗಿರುವ ರಾಯಚೂರು ಗ್ರಾಮೀಣ ಶಾಸಕರಾದ ಬಸನಗೌಡ ದದ್ದಲ್, ರಾಯಚೂರು ನಗರ ಶಾಸಕರಾದ ಡಾಕ್ಟರ್ ಶಿವರಾಜ್ ಪಾಟೀಲ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಪವನ್ ಕಿಶೋರ್ ಪಾಟೀಲ್, ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈಶ್ವರ್ ಕಾಂದು, ಜಿಲ್ಲಾ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕುಮಾರಸ್ವಾಮಿ, ಸಹಾಯಕ ಆಯುಕ್ತರಾದ ಗಜಾನನ ಬಾಳೆ, ತಹಸೀಲ್ದಾರ್ ಸುರೇಶ್ ವರ್ಮಾ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷರಾದ ನಾಗೇಂದ್ರ ಮಠಮಾರಿ ಸೇರಿದಂತೆ ವಿವಿಧ ಸಂಘಟನೆಗಳ ಪ್ರಮುಖರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇದೇ ವೇಳೆ ಸಂವಿಧಾನ ಪೀಠಿಕೆಯನ್ನು ಓದಿದರು.
ಆತ್ಮೀಯ ಬಂಧುಗಳೇ, ಎಲ್ಲರೂ ಕೂಡ ತಮ್ಮ ಕೈಗಳನ್ನು ಮುಂದೆ ಇಟ್ಟು ಈ ದೇಶದ ಸಂವಿಧಾನದ ಪೀಠಿಗೆಯನ್ನು ನಾವೆಲ್ಲರೂ ಕೂಡ ಈ ದಿನ ಪಠಣ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ಅಂತೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ತೇನೆ. ಭಾರತದ ಸಂವಿಧಾನ, ಭಾರತದ ಪ್ರಜೆಗಳಾದ ನಾವು ಭಾರತ ವನ್ನು ಭಾರತವನ್ನು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಸಮಾಜವಾದಿ ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ ನ್ಯಾಯ ಸಾಮಾಜಿಕ ನ್ಯಾಯ ಸಾಮಾಜಿಕ ಸಾಮಾಜಿಕ ಆರ್ಥಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ಮತ್ತು ರಾಜಕೀಯ ನ್ಯಾಯವನ್ನು ಸ್ವಾತಂತ್ರ್ಯ ಸ್ವಾತಂತ್ರ್ಯ ವಿಚಾರ ವಿಚಾರ ಅಭಿವ್ಯಕ್ತಿ ಅಭಿವ್ಯಕ್ತಿ ನಂಬಿಕೆ ನಂಬಿಕೆ ಧರ್ಮ ಧರ್ಮ ಮತ್ತು ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಉಪಾಸನೆಯ ಸ್ವಾತಂತ್ರ್ಯವನ್ನು ಸಮಾನತೆ ಸಮಾನತೆ ಸ್ಥಾನಮಾನ ಸ್ಥಾನಮಾನ ಮತ್ತು ಮತ್ತು ಅವಕಾಶಗಳ ಸಮತೆಯನ್ನು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ದೊರೆಯುವಂತೆ ಮಾಡುವುದಕ್ಕಾಗಿ ಮಾಡುವುದಕ್ಕಾಗಿ ಭಾತೃತ್ವ ಭಾತೃತ್ವ ವ್ಯಕ್ತಿ ಗೌರವ ವ್ಯಕ್ತಿ ಗೌರವ ದೇಶದ ಏಕತೆ ದೇಶದ ಏಕತೆ ಮತ್ತು ಮತ್ತು ಸಮಗ್ರತೆಗಾಗಿ ಸಮಗ್ರತೆಗಾಗಿ ಎಲ್ಲರಲ್ಲಿ ಎಲ್ಲರಲ್ಲಿ ಭಾತೃತ್ವ ಭಾತೃತ್ವ ಭಾವನೆಯನ್ನು ಭಾವನೆಯನ್ನು ಮೂಡಿಸುವುದಕ್ಕೆ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಅಂಗೀಕರಿಸಿ ಶಾಸನವಾಗಿ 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 ವಿಧಿಸಿಕೊಂಡಿದ್ದೇವೆ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬಳಿಕ ಜಾಥಾವು ಬಸವೇಶ್ವರ ವೃತ್ತ, ಚಂದ್ರಮೌಳೇಶ್ವರ ವೃತ್ತ, ತೀನ್ ಕಂದಿಲ್ ವೃತ್ತ, ತಹಸೀಲ್ದಾರ್ ಕಚೇರಿ, ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ನಗರದ ಶ್ರೀ ಪಂಡಿತ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರಕ್ಕೆ ಬಂದು ಸೇರಿತು. ಜಾಥಾದಲ್ಲಿ ಭಾಗಿಯಾಗಿದ್ದ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ನಾಗರಿಕರು, ಮಹಿಳೆಯರು, ವಿವಿಧ ಶಾಲಾ ಕಾಲೇಜುಗಳ ಮತ್ತು ವಸತಿ ನಿಲಯಗಳ ವಿದ್ಯಾರ್ಥಿಗಳು ಸಂವಿಧಾನದ ಜಾಗೃತಿಯ ಫಲಕ, ಸಂವಿಧಾನ ಪುಸ್ತಕ, ರಾಷ್ಟ್ರಧ್ವಜ ಹಿಡಿದು ಸಾಲಾಗಿ ಜಾಥಾದ ಮೆರುಗು ಹೆಚ್ಚಿಸಿದರು.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್.
ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬರಿಗೆ.
ಬಳಿಕ ಜಿಲ್ಲಾ ರಂಗಮಂದಿರದಲ್ಲಿ ನಡೆದ ವೇದಿಕೆಯ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ನಿತೀಶ್ ಕೆ ಅವರು ಉದ್ಘಾಟಿಸಿ ಮಾತನಾಡಿದರು. ನ್ಯಾಯ ಮತ್ತು ಸಮಾನತೆಯ ಆಶಯ ಹೊಂದಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಬಾಳು ಎನ್ನುವ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯೊಂದಿಗೆ ದೇಶದ ಜನತೆಗೆ ಸಮಾನತೆಯನ್ನು ಮತ್ತು ನ್ಯಾಯ ಕೊಡಲು ಮಹತ್ವದ ಸಂವಿಧಾನ ರಚಿಸಿ ದೇಶದ ಜನತೆಗೆ ಸಮರ್ಪಿಸಿರುವುದು ಅತ್ಯಂತ ಮಹತ್ವದ ಕಾರ್ಯವಾಗಿದೆ ಎಂದು ತಿಳಿಸಿದರು. ಸಮಾಜದಲ್ಲಿನ ಆರ್ಥಿಕ, ಸಾಮಾಜಿಕ ಅಸಮಾನತೆಯನ್ನು ಹೋಗಲಾಡಿಸಲು, ಪರಿಹರಿಸಲು ನಾವುಗಳು ಕೈಗೊಂಡ ಹಾಗೂ ಕೈಗೊಳ್ಳಬೇಕಾದ ಕಾರ್ಯಗಳಿಗೆ ಸಂವಿಧಾನವು ದಿಕ್ಸೂಚಿಯಾಗಿದೆ. ಸಂವಿಧಾನದಿಂದಾಗಿ ಸಮಾಜದಲ್ಲಿನ ಪ್ರತಿಯೊಬ್ಬರಿಗೂ ಹಂತ ಹಂತವಾಗಿ ಸಮಾನ ಅವಕಾಶಗಳು ದೊರಕುತ್ತಾ ಸಮಾಜವು ಬದಲಾವಣೆಯತ್ತ ಸಾಗುತ್ತಿದೆ. ಮಹಿಳೆಯರು ಸಹ ಪ್ರತಿಯೊಂದು ರಂಗದಲ್ಲಿ ಸಾಧನೆ ತೋರುತ್ತಿದ್ದಾರೆ ಎಂದು ತಿಳಿಸಿದರು.
ದಯವಿಟ್ಟು ಬಂದಂತ ಎಲ್ಲ ಮಾನ್ಯರು ಎದ್ದು ನಿಂತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಗೌರವ ಸಮಾನ ನಮನವನ್ನು ಸಲ್ಲಿಸಬೇಕು. ಇದು ಒಂದು ಭಾವನಾತ್ಮಕವಾಗಿರ್ತಕ್ಕಂಥ ಹೆಮ್ಮೆಯ ಸಂವಿಧಾನ ದಿನ.
ಸೊ ಇವತ್ತು ನಾವು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ತಮಗೆಲ್ಲ ಗೊತ್ತಿದ್ದಂಗೆ ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತ ತೊಂಬತ್ತು ಸೊ ಇವತ್ತು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ನಮ್ಮ ಸಂವಿಧಾನನ ಅಂಗೀಕರಿಸಲಾಗಿತ್ತು. ಏನು ಅಂಗೀಕರಿಸಲಾಗಿತ್ತು ಆ ಸಂವಿಧಾನವನ್ನು ಸಾವಿರದ ಒಂಬೈನೂರ ಐವತ್ತು ಇಸ್ವಿ ಇಪ್ಪತ್ತಾರು ಜನವರಿಯಿಂದ ಅದು ಚಾಲನೆಗೆ ಬಂತು. ನಮ್ಮದು ಎಷ್ಟು ದೊಡ್ಡ ದೇಶ ಅಂತ ತಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಇಂಥ ಒಂದು ದೇಶದಲ್ಲಿ ಸಾಕಷ್ಟು ಜಾತಿಗಳಿದ್ದಾವೆ, ಸಾವಿರಾರು ಲಕ್ಷಾರು ಆ, ಜಾತಿಗಳಿದ್ದಾವೆ, ಬೇರೆ ಬೇರೆ ಭಾಷೆಗಳಿದ್ದಾವೆ, ಧರ್ಮ ಇದೆ, ಪಂಥಗಳಿದ್ದಾವೆ, ಆಮೇಲೆ ಬೇರೆ ಬೇರೆ ಆಚರಣೆಗಳಿದ್ದಾವೆ, ಆಚಾರ ವಿಚಾರ ಇದೆ. ಇಂಥ ಒಂದು ಬೃಹತ್ ಮತ್ತು ಡೈವರ್ಸ್ ಆಗಿರೋ ಒಂದು ದೇಶದ ಜನತೆಯ ಒಂದು ಮಹತ್ವಾಕಾಂಕ್ಷಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದನ್ನೆಲ್ಲ ನಾವು ಒಗ್ಗೂಡಿಸಿ ಒಂದು ಸಂವಿಧಾನ ಯಾವುದೇ ಒಂದು ದೇಶದಲ್ಲಿ ಇದೆ ಅಂದ್ರೆ ಅದು ನಮ್ಮ ಭಾರತ ದೇಶ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇಂಥ ಒಂದು ವಿಶಿಷ್ಟವಾದ ಸಂವಿಧಾನ ಇವತ್ತು ನಮಗೆ, ಮತ್ತೆ ವಿಶಿಷ್ಟ ಮತ್ತು ಬಲಿಷ್ಠವಾದ ಸಂವಿಧಾನ ನಮಗೆ ಬಂದಿದೆ ಅಂದರೆ ಅದಕ್ಕೆ ಕಾರಣೀಭೂತರಾಗಿರೋರು ಬೇರೆ ಯಾರೂ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ತಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಯಾಕೆ ನಾನು ಇದು ಹೇಳ್ತೀನಿ ಅಂದರೆ, ನಾವು ಈಗಲೇ ಇಷ್ಟೊಂದು ಅಸಮಾನತೆ ನಾವು ನೋಡ್ತಾ ಇದ್ದೀವಿ. ಅದು ಆರ್ಥಿಕ ಅಸಮಾನತೆ ಇರ್ಬೋದು, ಸಾಮಾಜಿಕ ಅಸಮಾನತೆ ಇರ್ಬೋದು, ಆಮೇಲೆ ಗಂಡು ಹೆಣ್ಣಿನ ಮಧ್ಯೆ ಇರೋ ಅಸಮಾನತೆಯನ್ನು ನಾವು ನೋಡ್ತಾ ಇದ್ದೀವಿ. ಸೊ ಸುಮಾರು ಈಗಲೇ ಆ ಥರ ಇದ್ದರೆ ಸಾವಿರದ ಒಂಬೈನೂರ ನಲವತ್ತನೇ ದಶಕದಲ್ಲಿ ಎಷ್ಟಿತ್ತು ಅಂತ ತಾವು ಊಹೆನೂ ಮಾಡೋಕ್ಕಾಗಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ನ್ಯಾಯ ಕೊಡಿಸ್ಬೇಕು, ಎಲ್ಲರನ್ನೂ ಒಂದು ಸಬಲ ಮಾಡಬೇಕು ಅಂತ ಒಂದು ಸಂವಿಧಾನ ಆ ಕಾಲದಲ್ಲಿ ಮಾಡಿರೋದ್ರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಶಸ್ವಿಯಾದರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಲಾರ್ಡ್ ಮೌಂಟ್ ಬ್ಯಾಟನ್ ಅವ್ರು ಹೇಳ್ತಾರೆ, ನಮ್ಮ ದೇಶದ ಎಲ್ಲ ಜಾತಿಗಳ ಮಧ್ಯ, ಸಾಮಾಜಿಕ ಗುಂಪುಗಳ ಮಧ್ಯ ನ್ಯಾಯ ಒದಗಿಸ್ಕೊ ಆದರೆ ನ್ಯಾಯ ಒದಗಿಸುವ ಕೆಪಾಸಿಟಿ ಇರೋ ಯಾವುದೇ ವ್ಯಕ್ತಿ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಆ ಕಾಲದಲ್ಲಿ ಹೇಳ್ತಾರೆ. ಯಾರೋ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು. ಸೊ ಅದೇ ಥರ ಇವತ್ತು ನಮಗೊಂದು ವಿಶಿಷ್ಟವಾದ ಮತ್ತೆ ಬಲಿಷ್ಠವಾದ ಸಂವಿಧಾನ ನಮ್ಮ ಹತ್ರ ಇದೆ. ಈಗ ನಮ್ಮ ಅಕ್ಕಪಕ್ಕ ದೇಶ ತಾವು ನೋಡುವುದು, ನಮ್ಮ ಜೊತೆನೇ ಸ್ವತಂತ್ರಗೊಂಡಿದೆ. ಪಾಕಿಸ್ತಾನನೇ ತಾವು ನೋಡುವುದು, ಅಫ್ಘಾನಿಸ್ತಾನ ನೋಡುವುದು, ಏನು ಜಾಸ್ತಿ ದೂರ ಇಲ್ಲ ಭಾರತದಿಂದ. ಬಟ್ ಅವರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಒಬ್ರು ಮಹಾನ್ ಭಾವ ಹುಟ್ಟಿರ್ಲಿಲ್ಲ, ಅದು ಅವ್ರ ದುರಾದೃಷ್ಟ. ಅದಕ್ಕೆ ಅಲ್ಲಿನ ಸಂವಿಧಾನ ತಾವು ನೋಡುವುದು ನಮ್ಮಷ್ಟು ಬಲಿಷ್ಠ ಇಲ್ಲ, ಮತ್ತೆ ನಮ್ಮ ಥರ ಇಲ್ಲ ಅವರ ಸಂವಿಧಾನ. ಅದಕ್ಕೆ ಯಾವಾಗ ನೋಡಿದ್ರು ಅಲ್ಲಿ ಯುದ್ಧ ನಡೀತಾ ಇರುತ್ತೆ, ಮತ್ತೆ ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ಮೂಲಭೂತ ಹಕ್ಕು ಅಲ್ಲಿ ಗ್ಯಾರಂಟಿ ಆಗಿಲ್ಲ. ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ನಾಗ ನಾಗರಿಕರಿಗೆ ಒಂದು ಮೂಲಭೂತ ಹಕ್ಕುಗಳು ಸಂವಿಧಾನದಲ್ಲಿ ಗ್ಯಾರಂಟಿನೂ ಮಾಡಿದ್ದಾರೆ, ಮತ್ತೆ ಅದನ್ನ ಇಂಪ್ಲಿಮೆಂಟೂ ಆಗಿದೆ. ಜೊತೆಗೆ ಸಾಕಷ್ಟು ನಮ್ಮಲ್ಲಿ ಇಲ್ಲಿ ವಿದ್ಯಾರ್ಥಿನಿಯರು ವಿದ್ಯಾರ್ಥಿನಿಯರು ಇದ್ದೀರಾ. ತಾವು ನಮ್ಮ ಬೇರೆ ದೇಶ ತಾವು ನೋಡಿದ್ರೆ, ನಾನು ಮುಂಚೆನೆ ಹೇಳಿದೆ, ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ, ಅದೇ ರೀತಿ ಆಫ್ರಿಕನ್ ಕಂಟ್ರಿ ನೋಡಿದ್ರೆ ಇನ್ನೂ ಅಲ್ಲಿ ಪರ್ಟಿಕ್ಯುಲರ್ಲಿ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಮುಕ್ತವಾಗಿ ಸಮಾಜದಲ್ಲಿ ಓದಕ್ಕಾಗಿರ್ಬೋದು, ಕೆಲಸ ಮಾಡೋಕ್ಕಾಗಿರ್ಬೋದು ಅವಕಾಶ ಇಲ್ಲ. ನಮ್ಮ ದೇಶದಲ್ಲಿ ಆವಾಗಲೇ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲೇ ಒಂದು ಈ ಥರ ಒಂದು ವಿಶಿಷ್ಟ ಸಂವಿಧಾನ ಬಂದಿರೋದ್ರಿಂದ ಪರ್ಟಿಕ್ಯುಲರ್ಲಿ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ಒಂದು ಶಕ್ತಿ ನಿಮಗೆ ಸಂವಿಧಾನದಿಂದ ಬರುತ್ತೆ. ನಾನು ಯಾಕಿದ್ ಹೇಳ್ತೀನಿ ಅಂದ್ರೆ ಈ
ಹಟ್ಟಿ ಚಿನ್ನದ ಗಣಿ ಕಂಪನಿಯ ಉಪ ಪ್ರಧಾನ ವ್ಯವಸ್ಥಾಪಕರು ಹಾಗೂ ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀಕೃಷ್ಣ ಶಾವಂತಗೇರಿ ಅವರು ಮಾತನಾಡಿ, ಭಾರತ ದೇಶವು ಹಲವು ಧರ್ಮಗಳ ನಾಡಾಗಿದೆ. ವಿವಿಧತೆಯಲ್ಲಿ ಏಕತೆಯನ್ನು ತರುವಲ್ಲಿ ಸಂವಿಧಾನವು ನಮಗೆ ಮಾರ್ಗ ತೋರಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ನಮಗೆ ಉತ್ತಮವಾದ ದಾರಿ ತೋರಿದ್ದಾರೆ. ಸದೃಢ ದೇಶ ನಿರ್ಮಾಣವು ಸಂವಿಧಾನದಿಂದ ಮಾತ್ರ ಸಾಧ್ಯ ಎಂದು ತಿಳಿಸಿದರು.
ತಮ್ಮೆಲ್ಲರಿಗೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಸದಾಶಯದೊಂದಿಗೆ ಹಲವಾರು ವಿಚಾರಗಳನ್ನು ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆಗಳನ್ನು ಸ್ಮರಿಸ್ತಾ ಅವರ ಒಂದು ಆಶಯಗಳನ್ನು ನನಸು ಮಾಡಬೇಕು ಅಂತೇಳಿ ವಿದ್ಯಾರ್ಥಿಗಳಿಗೆ ಕರೆ ಕೊಟ್ಟಿದ್ದನ್ನು ಇದೀಗ ನಾವು ನೋಡಿದ್ದೀವಿ. ಅದರಂತೆ ತಮ್ಮೆಲ್ಲರಿಗೂ ತಿಳಿದಿದೆ, ಸಂವಿಧಾನ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ನವೆಂಬರ್ ಇಪ್ಪತ್ತಾರಕ್ಕೆ ಅಂಗೀಕರಿಸಿಕೊಂಡು ಇಪ್ಪ ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಾರಿಗಾದಾಗ್ಯೂ ಇನ್ನೂ ಹಲವಾರು ಸವಾಲುಗಳು, ಸಮಸ್ಯೆಗಳು ನಮ್ಮ ನಿಮ್ಮ ನಡುವೆ ಇದೆ ಅಂತೇಳಿ ನಾವು ವಾಸ್ತವವನ್ನು ಒಪ್ಕೊಳ್ಳಲೇಬೇಕಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಸುಮಾರು ವರ್ಷಗಳು ಸ್ವಾತಂತ್ರ್ಯ ಸಿಕ್ಕು ಹಲವಾರು ನಾವು ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ಮುಂದುವರೆದರೂ ಕೂಡ ಸವಾಲುಗಳಿರ್ತಕ್ಕಂಥ ಈ ಒಂದು ವ್ಯವಸ್ಥೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದಿನ ಒಂದು ದಿನಮಾನಗಳಲ್ಲಿ ಮಾಡಿರ್ತಕ್ಕಂಥ ಒಂದು ಪರಿಶ್ರಮ, ಅವರು ಪಟ್ಟಿರ್ತಕ್ಕಂಥ ಒಂದು ಜ್ಞಾನದ ಒಂದು ಅಗಾಧತೆ ಅಗಾಧತೆಯನ್ನು ನೋಡಿದರೆ ನಾವೆಲ್ಲರೂ ಕೂಡ ಏನಂದ್ರೆ ಹೆಮ್ಮೆಯನ್ನು ಪಡಬೇಕಾಗ್ತದೆ ಮತ್ತು ಪ್ರೇರಣೆಯನ್ನು ತಗೋಬೇಕಾಗ್ತದೆ. ನಮ್ಮ ಮುಂದಿನ ಪೀಳಿಗೆ ಕೂಡ ಅವರ ಒಂದು ಹಾದಿಯಲ್ಲಿ ನಡೆಯಬೇಕಾಗ್ತದೆ. ಮಕ್ಕಳೇ, ಬಹಳ ಒಂದು ವಿಸ್ತೃತವಾಗಿರ್ತಕ್ಕಂಥ ಈ ಒಂದು ದೇಶದಲ್ಲಿ ಹಲವಾರು ಏನಂದ್ರೆ ವಿವಿಧ ಮಜಲುಗಳನ್ನು ಹೊಂದಿರತಕ್ಕಂಥ ಈ ಒಂದು ದೇಶದಲ್ಲಿ ಪ್ರಾದೇಶಿಕವಾಗಿ, ಭಾಷಿಕವಾಗಿ ಹಾಗೂ ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಬಹಳಷ್ಟು ವಿವಿಧ ಸ್ತರಗಳನ್ನು ಹೊಂದಿರತಕ್ಕಂಥ ಈ ಒಂದು ದೇಶದಲ್ಲಿ ಏಕತೆಯನ್ನು ತರೋದಕ್ಕೆ ಏನಾದರೂ ಪರಿಶ್ರಮ ಪಟ್ಟಿದ್ದಾರೆ ಅಥವಾ ಅದು ಸಾಧ್ಯ ಆಗಿದೆ ಅಂತಂದ್ರೆ ಅದು ಭಾರತ ಸಂವಿಧಾನದಿಂದ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಹಲವಾರು ವಿಷಯಗಳಲ್ಲಿ ಅತ್ಯುನ್ನತ ಒಂದು ವಿದ್ಯಾಭ್ಯಾಸವನ್ನು ಮಾಡಿ ದೇಶ ವಿದೇಶಗಳಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ತಮ್ಮ ಪದವಿಗಳನ್ನು ಮುಗಿಸಿ ಮತ್ತೆ ಸಾಮಾಜಿಕ ವ್ಯವಸ್ಥೆಯನ್ನ ಅತ್ಯಂತ ಗಾಢವಾಗಿ ಪ್ರೀತಿಸೋದ್ರ ಜೊತೆಗೆ ಅರ್ಥ ಮಾಡಿಕೊಂಡು ಆ ಒಂದು ಎಲ್ಲ ಅಂಶಗಳನ್ನ ಸಂವಿಧಾನದಲ್ಲಿ ಅಡಕವಾಗುವ ಅಡಕವಾಗುವಂತೆ ನೋಡಿಕೊಂಡಿರ್ತಕ್ಕಂಥ ಏಕೈಕ ಮಹಾತ್ಮ ಅಂತೇಳಿ ಹೇಳ್ಬೇಕಾದ್ರೆ ಅವರು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತೇಳಿ ಹೇಳ್ಬೋದು.
ಇಂಥ ಒಂದು ಮಹಾನ್ ವ್ಯಕ್ತಿಗೆ ಒಂದು ಜ್ಞಾನದಿಂದ ಮಾತ್ರ ಆ ಒಂದು ಶಕ್ತಿ ಬಂದಿದೆ ಅಂತೇಳಿ ನಾವು ಒಪ್ಕೊಳ್ಳಬೇಕು. ಯಾಕೆಂದ್ರೆ ಜ್ಞಾನ ಮಾತ್ರ ಏನಾದರೆ ಬದಲಾವಣೆಗೆ, ಶಿಕ್ಷಣ ಮಾತ್ರ ಬದಲಾವಣೆಗೆ ಅವಕಾಶ ಕೊಡ್ತದೆ ಮತ್ತು ಆ ಸಾಧ್ಯತೆಯನ್ನ ತೆರೆದುಕೊಡ್ತದೆ. ಅದು ಅಂಬೇಡ್ಕರ್ ಅವರು ಆ ಜ್ಞಾನವನ್ನು ಏನಾದರೂ ಪಡ್ಕೊಂಡ್ರು. ನಾವು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಆ ಒಂದು ದಶಕದಲ್ಲಿ ಹತ್ತೊಂಬತ್ತು ನೂರನೇ ದಶಕದಲ್ಲಿ ಏನು ಅವರು ಕಷ್ಟಪಟ್ಟಿದ್ದಾರೆ ಅಷ್ಟು ನಾವು ಶಿಕ್ಷಣ ಪಡೆಯೋದಕ್ಕೆ ಕಷ್ಟಪಡಬೇಕಾಗಿಲ್ಲ. ಆದ್ರೂ ಏನು ನಾವೆಲ್ಲೋ ಶಿಕ್ಷಣದಿಂದ ಏನಾದರೂ ವಿಮುಖರಾಗ್ತಾ ಇದ್ದೇವೆ. ಡಿ ಸಿ ಸರ್ ಹೇಳ್ದಂಗೆ ಪ್ರಾತಿನಿಧ್ಯ, ಮಹಿಳಾ ಪ್ರಾತಿನಿಧ್ಯ ಎಷ್ಟೋ ಕಡಿಮೆ ಆಗ್ತಾ ಇದೆ ಅಂತೇಳಿ ಹೇಳಿದರು. ಆ ಒಂದು ದಶಕದಲ್ಲಿ ಅವರು ಕಷ್ಟಪಟ್ಟಿದ್ದನ್ನು ನಾವು ಇವತ್ತಿಗೂ ಕೂಡ ಕಣ್ಮುಂದೆ ತಗೋಬೇಕು. ಯಾಕೆಂದ್ರೆ ಅಷ್ಟೊಂದು ಕಡು ಬಡತನ, ಅಷ್ಟೊಂದು ಸಾಮಾಜಿಕ ತಾರತಮ್ಯ, ಅಷ್ಟೊಂದು ಆರ್ಥಿಕ ಸವಲತ್ತುಗಳು ಇರದೇ ಇರತಕ್ಕಂಥ ಆ ಒಂದು ವ್ಯವಸ್ಥೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ವಿದೇಶಗಳಿಗೆ ಏನಂದ್ರೆ ಪ್ರಯಾಣ ಮಾಡಿ ಏನಂದ್ರೆ ಶಿಕ್ಷಣವನ್ನು ಪಡೆದಿದ್ರು. ನಾವು ಅವರ ಒಂದು ಪ್ರೇರಣೆ ಮೂಲಕ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ನಾವು ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಸುಭಾಷ್ ಚಂದ್ರ ಅವರು ವಿಶೇಷ ಉಪನ್ಯಾಸ ನೀಡಿ, ದೇಶದ ಸ್ವತಂತ್ರಕ್ಕಾಗಿ ಹಲವಾರು ನಾಯಕರು ಹೋರಾಟ ಮಾಡುತ್ತಿದ್ದಾಗ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾಗುವುದರ ಜೊತೆಗೆ ಸಮಾಜ ಸುಧಾರಣೆಗೆ ಗಣಕಾರ್ಯಗೊಂಡರು. ಜಾತಿ, ಮತ, ಮೂಢನಂಬಿಕೆ, ಕಂದಾಚಾರದಿಂದ ನರಳುತ್ತಿದ್ದ ಸಮಾಜವನ್ನು ಕಂಡು ಇವುಗಳು ಸಂಪೂರ್ಣ ನಿರ್ಮೂಲನೆಯಾಗಲೇಬೇಕು ಎಂದು ಸಂವಿಧಾನ ರಚಿಸಿ ಅದರ ಶ್ರೇಷ್ಠತೆಯನ್ನು ತಿಳಿಸಿಕೊಟ್ಟರು. ಆ ಸಮಾಜ ಈ ಸಮಾಜ ಎನ್ನದೆ ಎಲ್ಲಾ ಸಮಾಜದವರು ಮೀಸಲು ಸೌಲಭ್ಯ ಪಡೆದು ಮುಂದೆ ಬರಲು ಡಾಕ್ಟರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಿಂದ ಮಾತ್ರ ಸಾಧ್ಯವಾಗಿದೆ. ಸಂವಿಧಾನವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದರೆ ಅದರಿಂದ ಸಮಸಮಾಜ ಕಟ್ಟಲು ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರು ಸಂವಿಧಾನದ ಓದುವುದರ ಜೊತೆಗೆ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಸಂವಿಧಾನ ಪೀಠಿಕೆ, ಭಾವಚಿತ್ರವನ್ನು ಒಳಗೊಳ್ಳುವುದು ಸೂಕ್ತವಾಗಿದೆ ಎಂದು ತಿಳಿಸಿದರು. ಸಂವಿಧಾನವು ನಮ್ಮ ಭಾರತ ದೇಶದ ಪವಿತ್ರ ಗ್ರಂಥವಾಗಿದೆ. ಸಮಾಜದಲ್ಲಿ ಉತ್ತಮ ಬದುಕು ರೂಪಿಸಿಕೊಳ್ಳಲು ಸಂವಿಧಾನವು ನಮಗೆ ಸಹಕಾರಿಯಾಗಿದೆ. ಹಗಲು ರಾತ್ರಿ ಲೆಕ್ಕಿಸದೆ ಶ್ರಮಪಟ್ಟು ಸಾವಿರಾರು ಪುಟಗಳ ಸಂವಿಧಾನವನ್ನು ಸಿದ್ಧಗೊಳಿಸಿದ ಕೀರ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ ಎಂದರು. ಅಸಮಾನತೆಯು ನಮ್ಮ ದೇಶದಲ್ಲಿ ಇನ್ನೂ ಸಹ ನೆಲೆಯೂರಿದೆ. ಅಸಮಾನತೆಯನ್ನು ಅಳಿಸಲು ನಾವು ಮನುಷ್ಯರನ್ನು ಮನುಷ್ಯರಂತೆಯೇ ಕಾಣಬೇಕಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಅವರು ರಚಿಸಿದ ಸಂವಿಧಾನವು ಕೇವಲ ಒಂದೇ ಸಮುದಾಯಕ್ಕೆ ಸೀಮಿತವಾಗಿಲ್ಲ ಎಂಬುದನ್ನು ನಾವೆಲ್ಲರೂ ಮೊದಲು ಅರಿಯಬೇಕು. ಸಂವಿಧಾನವು ನ್ಯಾಯವಾದಿಗಳ ಸ್ವತ್ತು ಎಂದು ಭಾವಿಸದೆ ಅದು ಎಲ್ಲರ ಸ್ವತ್ತು. ಸಂವಿಧಾನವು ಸದಾಕಾಲ ಚೈತನ್ಯವಾಗಿದೆ ಎಂಬುದನ್ನು ತಿಳಿಯಬೇಕು. ಸಂವಿಧಾನದ ಬಗ್ಗೆ ಬರೀ ಮಾತನಾಡದೆ, ಭಾಷಣ ಮಾಡದೆ ಮನೆ ಮನೆಗೆ ತೆರಳಿ ಅದರ ಅರಿವು ಮತ್ತು ಮನವರಿಕೆ ಮಾಡಿಕೊಡುವ ಕಾರ್ಯ ಆಗಬೇಕಿದೆ ಎಂದು ಸಲಹೆ ನೀಡಿದರು.
ಆತ್ಮೀಯ ವಿದ್ಯಾರ್ಥಿ ಮತ್ತು ಪಾಲಕ ಹಾಗೂ ಶಿಕ್ಷಕ ಬಂಧುಗಳೇ, ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತ ದೇಶ ಸ್ವಾತಂತ್ರ್ಯ ಇಲ್ದನೆ ಬಳಲ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಜಾತಿ, ಮತ, ಪಂಥ, ಧರ್ಮಗಳ ನರಳಾಟದ ಜೊತೆಗೆ ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡುವಂಥ ಹಲವು ನಾಯಕರ ಮುಂಚೂಣಿಯಲ್ಲಿ ಇದ್ದರು. ಆ ಸಂದರ್ಭದಲ್ಲಿ ಮೊದಲನೇ ಮಹಾಯುದ್ಧ, ಎರಡನೇ ಮಹಾಯುದ್ಧಗಳು ಮುಕ್ತಾಯದ ನಂತರ ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಬ್ರಿಟಿಷ್ ಗೌರ್ಮೆಂಟು ಭಾರತಕ್ಕೆ ಸ್ವಾತಂತ್ರ್ಯ ಕೊಡಬೇಕು ಅನ್ನುವಂಥ ವಿಚಾರ ಬಂದಾಗ ಹಲವು ರೀತಿಯ ಚರ್ಚೆಗಳಾದವು. ನಾವೊಂದು ಸಭೆ ಕರೆದು, ಒಂದು ಮೀಟಿಂಗ್ ಕರೆದು ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ತುಂಬ ಕಷ್ಟ. ಅಂಥ ಸ್ಥಿತಿಯಲ್ಲಿ ಸುಮಾರು ಮೂವತ್ತ್ ಮೂರು ಕೋಟಿ ಜನಸಂಖ್ಯೆ ಇರುವಂಥ ಅಂದಿನ ಭಾರತದಲ್ಲಿ ಜಾತಿ ಮತಗಳಿಂದ ಧರ್ಮಗಳಿಂದ ಮನಸ್ಸೆಲ್ಲ ಹಾಳೋಗಿದ್ದು ಹಾಳಾಗೋಗಿದ್ದು. ಅಂಥ ಸ್ಥಿತಿಯಲ್ಲಿ ಒಂದು ಸಂವಿಧಾನವನ್ನ ಇಡೀ ಆ ಮೂವತ್ತು ಮೂರು ಕೋಟಿ ಜನ ಒಪ್ಪುವಂಥ ಸಂವಿಧಾನವನ್ನು ನಿರ್ಮಿಸಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನಾವು ಯಾವ ಕ್ಷಣದಲ್ಲಿ ಆದರೂ ಸ್ಮರಿಸಲೇಬೇಕು ಮಕ್ಕಳೇ. ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದರು, ಅತ್ಯದ್ಭುತವಾದಂಥ ವಿಚಾರಗಳನ್ನು ಹೇಳಿದರು. ಎಪ್ಪತ್ತಾರು ವರ್ಷಗಳು ಸಂವಿಧಾನವನ್ನು ಅಂಗೀಕರಿಸಿ ಇದುವರೆಗೂ, ಎಲ್ಲರೂ ಗಮನ ಕೊಟ್ಕೊಳ್ಳಿ, ಇದುವರೆಗೂ ಸಾವಿರಾರು ಜಾತಿಗಳಿದ್ದಾವೆ, ಸುಮಾರು ಏಳೆಂಟು ಧರ್ಮಗಳಿದ್ದಾವೆ, ಮತಗಳಿದ್ದಾವೆ, ಪಂಥಗಳಿದ್ದಾವೆ, ಧರ್ಮಗಳಿದ್ದಾವೆ, ಹಲವು ವೈಚಾರಿಕ ವಿಭಿನ್ನತೆಯ ಚಿಂತಕರಿದ್ದಾರೆ, ಸಿದ್ಧಾಂತವಾದಿಗಳಿದ್ದಾರೆ, ಹಲವು ಪ್ರಾದೇಶಿಕ ವಿಭಿನ್ನತೆಗಳಿದ್ದಾವೆ. ಇವೆಲ್ಲದರ ಮಧ್ಯೆಯೂ ಎಪ್ಪತ್ತಾರು ವರ್ಷಗಳ ಕಾಲ ಈ ಅಂಬೇಡ್ಕರ್ ಅವರ ರಚಿಸಿದಂಥ ಶ್ರೇಷ್ಠ ಸಂವಿಧಾನವನ್ನು ಒಪ್ಪಿಕೊಂಡು ನಾವು ಅಪ್ಪಿಕೊಂಡು ಬದುಕಿದ್ದೇವೆ. ಪಕ್ಕದ ಪಾಕಿಸ್ತಾನ ಇದುವರೆಗೆ ಸುಮಾರು ನಾಲ್ಕರಿಂದ ಐದು ಸಲ ಸರ್ವಾಧಿಕಾರರಾದಂಥ ಅಲ್ಲಿ ಅಧಿಕಾರಿಗಳು ಸರ್ವಾಧಿಕಾರಿಗಳು ಬಂದೋಗಿದ್ದಾರೆ. ಇಷ್ಟೆಲ್ಲ ಮತಪಂಥಗಳಿದ್ದರೂ ಸಂವಿಧಾನವನ್ನು ಒಪ್ಪುವಂಥ ಶ್ರೇಷ್ಠವಾದಂಥ ಸಂವಿಧಾನವನ್ನು ನಿರ್ಮಿಸಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಯಾವ ಯಾವ ಸಂದರ್ಭದಲ್ಲಿಯೂ ಸ್ಮರಿಸಿದರೂ ಕಡಿಮೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅಷ್ಟು ಸುಲಭ ಅಲ್ಲ ರೀ. ಇದನ್ನ ಎರಡು ಸಾವಿರ ಹದಿನೈದರಲ್ಲಿ ನವೆಂಬರ್ ಹತ್ತೊಂಬತ್ತರಂದು ಅಂದಿನ ಸರ್ಕಾರದ ಪ್ರಧಾನಮಂತ್ರಿ ಆಗಿದ್ರಂತ ನರೇಂದ್ರ ಮೋದಿ ಅವರು ಸಂವಿಧಾನ ದಿನಾಚರಣೆ ಅಂತ ಇನ್ಮೇಲೆ ಆಚರಣೆ ಮಾಡಬೇಕಂತ ಘೋಷಣೆ ಮಾಡಿದರು. ಅದಕ್ಕಿಂತ ಮುಂಚೆ ರಾಷ್ಟ್ರೀಯ ಕಾನೂನು ದಿನ ಅಂತ ನಾವು ಆಚರಣೆ ಮಾಡ್ತಿದ್ವಿ. ಮಕ್ಕಳೇ, ಸಂವಿಧಾನ ಬರೆಯೋದಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಹಲವು ಚಿಂತಕರಿಂದ ಕೂಡಿಕೊಂಡು ಸುಮಾರು ಚರ್ಚೆಗಳಾದವು. ನಮ್ಮ ಕೃಷ್ಣ.
ಸಂವಿಧಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಮುಖಂಡರು ಮತ್ತು ಹೋರಾಟಗಾರರಾದ ಜಾನ್ ವೆಸ್ಲಿ ಡಾಕ್ಟರ್ ಅಂಬೇಡ್ಕರ್ ವೇಷ ಧರಿಸಿ ಗಮನ ಸೆಳೆದರು. ಸಮತಾ ಸೈನಿಕ ದಳದ ಜಿಲ್ಲಾಧ್ಯಕ್ಷರು ಹಾಗೂ ಕಲಾವಿದರಾದ ಪರಶುರಾಮ್ ಅರೋಲಿಯವರು ಕಾರ್ಯಕ್ರಮವನ್ನು ಪ್ರಾರ್ಥಿಸಿ ಅಂಬೇಡ್ಕರ್ ಗೀತೆಗಳ ಗಾಯನ ನಡೆಸಿಕೊಟ್ಟರು. ಸಂವಿಧಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರಾದ K E Kumar, M R Bheri, Anita Navalakal, Nivedita N, Vishwanath Patti, Basavaraj Sasalamari, Giriyappa Nelahal, Karunakumar Kattimani, P Prabhakar, Pranesh Manchala, Ravi Dadas, M Venkatesh Arolikar, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಸಿಂಧು ರಘು ಎಚ್ಎಸ್, ಆದಿಜಾಂಬವ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾದ ರಾಜೇಂದ್ರ ಜಲ್ದಾರ್, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಶಿವಮಾನಪ್ಪ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ವಿವಿಧ ಶಾಲಾ ಕಾಲೇಜುಗಳ ವಸತಿ ನಿಲಯಗಳ ವಿದ್ಯಾರ್ಥಿಗಳು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಮಹಿಳೆಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು.